ಪಾರಂಪರಿಕ ನಗರಕ್ಕೆ ಸ್ವಾಗತ ಸುಸ್ವಾಗತ ಅಂತಕ್ಕಂಥ ವಿಚಾರವನ್ನು ಇಟ್ಟಿರ್ತಕ್ಕಂಥದ್ದು. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಮಹಾರಾಜರು ಕೊಟ್ಟಂತಹ ಇಂಥ ಅಮೂಲ್ಯವಾದಂತಹ ಪಾರಂಪರಿಕ ಕಟ್ಟಡಗಳು ಇವತ್ತು ಕುಸಿತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕಾದಂಥ ವಿಷಯ ಅಂತ ನಾನಾದರೂ ಕೂಡ ಭಾವಿಸಿ ಇವತ್ತು ನಿಮ್ಮ ಮುಂದೆ ಪಾರಂಪರಿಕ ಕಟ್ಟಡಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಮೈಸೂರಿನಲ್ಲಿ ಸುಮಾರು 234 ಪಾರಂಪರಿಕ ಕಟ್ಟಡಗಳನ್ನು ಗುರುತಿಸಿದ್ದಾರೆ. ಆದರೆ ಅದರಲ್ಲಿ ಸುಮಾರು 129 ಕಟ್ಟಡಗಳು ಅಧಿಕೃತವಾಗಿ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. 129 ಕಟ್ಟಡ. ಅದರಲ್ಲಿ ಒಂದಷ್ಟು ಕಟ್ಟಡಗಳ ಬಗ್ಗೆ ನಿಮ್ಮ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಮಾಡ್ತೇನೆ. ವಿಶೇಷವಾಗಿ ಮೈಸೂರಿನ ಮಹಾರಾಜ ಕಾಲೇಜು ಇವತ್ತು ಅದರದೇ ಆದಂಥ ಇತಿಹಾಸ ಇರ್ತಕ್ಕಂಥದ್ದು. ಸುಮಾರು 170 ವರ್ಷಗಳ ಹಿಂದೆ ನಿರ್ಮಾಣವಾದಂಥ ಕಾಲೇಜದು. ಇವತ್ತು ಅದು ಬೀಳುವಂಥ ಸ್ಥಿತಿಯಲ್ಲಿದೆ. ಅದರ ಲೈಬ್ರರಿ ಇವತ್ತು ಮುಚ್ಚಿದ್ದಾರೆ. ನಿಜಕ್ಕೂ ಅತ್ಯಂತ ನೋವಿನ ಸಂಗತಿ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಯಾಕೆಂದರೆ ಮಹಾರಾಜ ಕಾಲೇಜಿಗೆ ಅದರದೇ ಆದಂಥ ಇತಿಹಾಸ ಇದೆ. ನಮ್ಮ ರಾಷ್ಟ್ರಕವಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂತಹ ಕುವೆಂಪು ಅವರು ಕೂಡ ಮಹಾರಾಜ ಕಾಲೇಜಿನಲ್ಲಿ ಓದಿರ್ತಕ್ಕಂಥದ್ದು. ಸ್ವತಃ ಜಯಚಾಮರಾಜೇಂದ್ರ ಒಡೆಯರ್ ಅವರು ಕೂಡ ಮಹಾರಾಜ ಕಾಲೇಜಿನಲ್ಲಿ ಓದಿದಂಥದ್ದು. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಕೂಡ ಮಹಾರಾಜ ಕಾಲೇಜಿನಲ್ಲಿ ಓದಿದಂಥದ್ದು. ತರಾಸು ಅವರು, ದೇಜಗೌ ಅವರು, ಎಸ್.ಎಂ. ಕೃಷ್ಣ ಅವರು, CPK ಅವರು, RK Narayan ಅವರು, ಇಂಥ ಮಹನೀಯರುಗಳು ಈ ಮಹಾರಾಜ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಅಲ್ಲಿ ಲೆಕ್ಚರರ್ ಆಗಿ UR Ananthamurthy Jnanpith ಪ್ರಶಸ್ತಿಯನ್ನು ಪಡೆದಂಥ ವ್ಯಕ್ತಿ. ಅದೇ ರೀತಿಯಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಈ ದೇಶದ ಎರಡನೇ ರಾಷ್ಟ್ರಪತಿಗಳಾಗಿದ್ದಂಥವರು, ತತ್ವಜ್ಞಾನಿ, ಶಿಕ್ಷಣಜ್ಞಾನಿ, ತಜ್ಞ. ಮತ್ತು ಅವರು ಮೈಸೂರಿನಲ್ಲಿ ವಾಸವಿದ್ದಂತಹ ಮನೆ ಏನಿದೆ ಸರಸ್ವತಿಪುರಂನಲ್ಲಿ, ಅದು ಕೂಡ ಮೊನ್ನೆ ಮೊನ್ನೆ ಬಿದ್ದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಈ ರೀತಿ ದೇಶ ವಿದೇಶಗಳಲ್ಲಿ ವಿಶ್ವವಿಖ್ಯಾತಿಯನ್ನು ಪಡೆದಂಥ ಮಹಾನ್ ವ್ಯಕ್ತಿಗಳಿಗೆ ಇದೊಂದು ಪ್ರೇರಣೆ ಆಗಿದ್ದಂಥ ಮೈಸೂರಿನ ಮಹಾರಾಜ ಕಾಲೇಜು ಇವತ್ತು ಬೀಳ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ವಿಶೇಷವಾಗಿ ರಾಧಾಕೃಷ್ಣ ಅವರನ್ನು ಕಾಲೇಜಿನ ವಿದ್ಯಾರ್ಥಿಗಳು ಯಾವ ರೀತಿ ಒಡನಾಟ ಇತ್ತು ಅಂತಂದರೆ, ಅವರು ಇಲ್ಲಿಂದ ಕಲ್ಕತ್ತಾಗೆ ಹೋಗುವಂಥ ಸಂದರ್ಭದಲ್ಲಿ, ವರ್ಗಾವಣೆ ಆಗಿ ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅವರಿಗೆ ವಿದ್ಯಾರ್ಥಿಗಳು ಸಾರೋಟ್ನಲ್ಲಿ ಕುದುರೆ ಬದಲಾಗಿ ವಿದ್ಯಾರ್ಥಿಗಳೇ ಎಳೆದುಕೊಂಡು ರೈಲ್ವೆ ಸ್ಟೇಷನ್ ತನಕ ಕರ್ಕೊಂಡೋಗಿ ಬೀಳ್ಕೊಡೋವಂಥ ಕೆಲಸವನ್ನು ಮಾಡ್ತಾರೆ. ಅಂದರೆ ಈ ರೀತಿಯಾದಂಥ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಟುಕೊಂಡು ಇದ್ದಂಥ ಇಂಥ ಮಹಾರಾಜ ಕಾಲೇಜು ಇವತ್ತು ಅತ್ಯಂತ ದುಸ್ಥಿತಿಯಲ್ಲಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರು ಕೂಡ ಇಲ್ಲೇ ಓದಿದ್ದು ಅಂತಕ್ಕಂಥದ್ದು ನಾವು ಭಾರಿ ವಿಶೇಷವಾಗಿ ಗಮನಿಸಬೇಕಾದಂಥ ವಿಚಾರ. ಎಲ್ಲದಕ್ಕಿಂತ ವಿಶೇಷವಾಗಿ ಯುವರಾಜ ಕಾಲೇಜು ಕೂಡ ಇವತ್ತು ಯುವರಾಜ ಲೈಬ್ರರಿ ಅದರದೇ ಆದಂಥ ಇತಿಹಾಸ ಇದೆ, ಅದು ಕೂಡ ಇವತ್ತು ಬೀಳುವಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳೇನಿದ್ದಾರೆ ಸಿದ್ದರಾಮಯ್ಯನವರು, ಅವರು ಕೂಡ ಯುವರಾಜ ಕಾಲೇಜಿನಲ್ಲಿ BSc ಪದವಿಯನ್ನು ಪಡೆದಂಥವ್ರು ಅಂತಕ್ಕಂಥದ್ದನ್ನು ನಾವು ನೋಡಬೇಕು. ಆದರೆ ಸ್ವತಃ ಮುಖ್ಯಮಂತ್ರಿಗಳು ಓದಿದಂಥ ಕಾಲೇಜು ಕೂಡ, ಯುವರಾಜ ಕಾಲೇಜು ಕೂಡ ಇವತ್ತು ನೀವು ಹೋಗಿ ಒಳಗಡೆ ನೋಡಿ ಯಾವ ದುಸ್ಥಿತಿಯಲ್ಲಿದೆ ಅಂತಕ್ಕಂಥದ್ದು. ಹಾಗೆ ಮಹಾರಾಜ ಹಾಸ್ಟೆಲನ್ನು ನಾವು ನೋಡಿದಂಥ ಸಮಯ ಎಲ್ಲ ನಾನೀಗ ಹೇಳ್ತಾ ಇರ್ತಕ್ಕಂಥ ಎಲ್ಲ ಕಟ್ಟಡಗಳಿಗೂ ಕೂಡ 100 ವರ್ಷವನ್ನು ಮೀರಿರ್ತಕ್ಕಂಥ ಕಟ್ಟಡಗಳು. ಇವತ್ತು ಮಹಾರಾಜ ಹಾಸ್ಟೆಲ್ಲು ಕೇವಲ ವಿದ್ಯಾರ್ಥಿ ನಿಲಯ ಆಗಿರಲಿಲ್ಲ, ಅದು ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಅವತ್ತಿನ ಯುವಕ ಪಡೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡ್ತಿದ್ದಂಥವರು ಅವರ ಮನೆಗಳಿಗೆ ಹೋದರೆ ಬ್ರಿಟಿಷರು ಅವರನ್ನು ಹಿಡಿದು ಒಳಗಾಗ್ತಾರೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಮಹಾರಾಜ ಹಾಸ್ಟೆಲ್ಲಿನ ತಾರಸಿ ಮೇಲೆ ಹೋಗಿ ಮಲಗ್ತಾ ಇದ್ರು ಅಂತಕ್ಕಂಥದ್ದು ವಿಚಾರ ಇರ್ತಕ್ಕಂಥದ್ದು. ಅಂದರೆ ಪ್ರತಿಯೊಂದು ಕಟ್ಟಡಕ್ಕೂ ಅದರದೇ ಆದಂಥ ಒಂದು ಮಹತ್ವ, ಒಂದು ಇತಿಹಾಸ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಸಂಸ್ಕೃತ ಪಾಠಶಾಲೆ ಸುಮಾರು 150 ವರ್ಷಗಳಲ್ಲಿ ಕಳೆದಿರ್ತಕ್ಕಂಥದ್ದು. ಆ ಸಂಸ್ಕೃತ ಪಾಠಶಾಲೆಯಲ್ಲಿ ಅವತ್ತಿನಿಂದ ಇವತ್ತಿನ ತನಕನೂ ಕೂಡ ವೇದ ಪಾರಾಯಣವನ್ನು ಸಂಸ್ಕೃತದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು, ಆಗಮಶಾಸ್ತ್ರಗಳನ್ನು ಅಲ್ಲಿ ಸಂಸ್ಕೃತದಲ್ಲಿ ಪಾರಾಯಣ ಕಲಿತಾ ಇರ್ತಕ್ಕಂಥದ್ದನ್ನು ನಮ್ಮ ಮಹಾರಾಜರು ಅವತ್ತಿನ ಕಾಲದಲ್ಲಿ ಸಂಸ್ಕೃತಕ್ಕೆ ಒತ್ತನ್ನು ಕೊಟ್ಟು ಅಲ್ಲಿ ಸಂಸ್ಕೃತವನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶವನ್ನು ಸಂಸ್ಕೃತ ಶಾಲೆಯನ್ನು ತೆರೆದಂಥದ್ದು. ಮತ್ತು ವಿಶೇಷವಾಗಿ ಇವತ್ತು ನಾವು ಮೈಸೂರನ್ನು ಯೋಗ ನಗರಿ ಅಂತ ನಾವು ಇದು ಮಾಡ್ತೀವಿ, ಕರಿತೇವೆ. ಇಡೀ ಪ್ರಪಂಚದಲ್ಲಿ ಯೋಗ ಅಂದ ಕೂಡಲೇ ಮೈಸೂರು ಮುಂಚೂಣಿಗೆ ಬರುವಂಥದ್ದು ನಾವು ನೋಡ್ತೀವಿ. ಆದರೆ ಅವತ್ತು ಕೃಷ್ಣಮಾಚಾರ್ಯರನ್ನು ಏನು ಯೋಗ ಗುರುಗಳು ಇವತ್ತು ಜಗತ್ಪ್ರಸಿದ್ಧವಾದಂಥ ಕೃಷ್ಣಮಾಚಾರ್ಯ ಅಥವಾ BVK Iyengar ಅವರೇನಿದ್ರು ಅವರನ್ನು ಚಿತ್ರದುರ್ಗದ ಭಾಗದಲ್ಲಿದ್ದಂಥ ಕೃಷ್ಣಮಾಚಾರ್ಯರನ್ನು ಮತ್ತು BVK Iyengar ಅವರನ್ನು ಮೈಸೂರಿಗೆ ಕರೆಸಿ ಏನು ಮೈಸೂರಿನಲ್ಲಿ ಯೋಗದ ತರಗತಿಗಳನ್ನು ಪ್ರಾರಂಭ ಮಾಡಿಸಿದಂಥದ್ದು ಇದೇ ಸಂಸ್ಕೃತ ಪಾಠಶಾಲೆಯಲ್ಲಿ. ಅಂದರೆ ಈ ರೀತಿಯಾದಂಥ ಇತಿಹಾಸ ಇರ್ತಕ್ಕಂಥದ್ದು ಇವೆಲ್ಲವನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಪ್ರಾಚ್ಯ ವಸ್ತು ಸಂಗ್ರಹಾಲಯ ಇದೆ. ನಮ್ಮ ಕ್ರಾಫರ್ಡ್ ಹಾಲ್ ಎದುರುಗಡೆ ಇರ್ತಕ್ಕಂಥ ಪ್ರಾಚ್ಯ ವಸ್ತು ಸಂಗ್ರಹಾಲಯ ಕೂಡ ಸುಮಾರು 150 ವರ್ಷ ಹತ್ತತ್ರ ಆಗ್ತಾ ಇದೆ. ಅದಕ್ಕೆ ಅಲ್ಲಿ ಸುಮಾರು ಕಾರ್ಪೊರೇಷನಿನ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರಿ ಇವತ್ತು ಆ ಕೆಲಸವನ್ನು ಅವರು ಮಾಡಿಲ್ಲ.